ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ಯಾರು ಹೊಸದಾಗಿ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಮಾಡ್ತಾಯಿದ್ದೀನಿ ನಾರ್ತ್ ಕರ್ನಾಟಕ ಸ್ಪೆಷಲು ಜೋಳದ ನುಚ್ಚು. ತುಂಬ ಹೆಲ್ದಿ ಮತ್ತು ಟೇಸ್ಟಿ ಇರುತ್ತೆ. ಜೋಳನ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಪಲ್ಸ್ ಮೋಡಲ್ಲಿ ಮಿಕ್ಸಿಯಲ್ಲಿ ತಿರುಗಿಸ್ಬೇಕಾಗತ್ತೆ. ಆಮೇಲೆ ರವಾ ಥರ ಜೋಳ ಆಗತ್ತೆ. ಇಲ್ಲಾಂದರೆ ನೀವು ಮಾರ್ಕೆಟಲ್ಲಿ ಈಸಿಯಾಗಿ ಸಿಕ್ಬಿಡತ್ತೆ. ಮಿಕ್ಸಿ ಆದಮೇಲೆ ಈ ರೀತಿ ರವಾ ಬರುತ್ತೆ. ಅದನ್ನು ನೀವು ಜರಡಿ ಮಾಡಿಬಿಟ್ಟು ಹಿಟ್ಟನ್ನು ರೊಟ್ಟಿಗೆ ಅಥವಾ ಮುದ್ದೆಗೆ ಯೂಸ್ ಮಾಡ್ಕೋಬೋದು. ಈ ರೀತಿ ರವಾ ಇರುತ್ತಲ್ಲ, ಈ ರವಾ ಮೇಲೆ ಹೊಟ್ಟು ಬರುತ್ತೆ. ಆ ಹೊಟ್ಟನ್ನು ನೀವು ಕೇರ್ಬಿಟ್ಟು ತೆಗಿಬೇಕಾಗತ್ತೆ. ಈ ನುಚ್ಚಿನ ಜೊತೆ ನಾನಿಲ್ಲಿ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಮಜ್ಜಿಗೆ ಸಾರು ಮಾಡಲಿಕ್ಕೆ ಗಟ್ಟಿ ಮೊಸರು ಬೇಕಾಗತ್ತೆ, ಹಸಿಮೆಣ್ಸಿನ್ಕಾಯಿ ಅಥವಾ ಒಣ ಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸಾಸಿವೆ. ನಾವು ಮೊದಲಿಗೆ ಜೋಳದ ನುಚ್ಚು ಅಥವಾ ಜೋಳದ ರವೆ ಏನಿರುತ್ತಲ್ಲ ಅದನ್ನು ಎರಡು ಬಾರಿಗೆ ನಾವು ತೊಳಿಬೇಕಾಗತ್ತೆ. ಅದ್ರ ಮೇಲೆ ಹೊಟ್ಟು ಬರುತ್ತಲ್ಲ ಅದನ್ನು ನಾವು ಚೆಲ್ಲಬೇಕಾಗತ್ತೆ. ಇಲ್ಲಿ ನೋಡಿ, ಎರಡು ಬಾರಿ ನಾನು ತೊಳೆದಾದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ನಾವು ಒಂದು ಕಪ್ಪು ನುಚ್ಚು ತೊಗೊಂಡ್ರೆ ಐದು ಕಪ್ಪು ನೀರು ಹಾಕಬೇಕಾಗತ್ತೆ. ನುಚ್ಚು ಬೇಯಲಿಕ್ಕೆ ಒಂದು ಹದಿನೈದು ನಿಮಿಷ ಸಾಕು, ಬೇಗ ಕೂಡ ಆಗತ್ತೆ ಮತ್ತು ತುಂಬ ಹೆಲ್ದಿ ಅಂದರೆ ತುಂಬ ಹೆಲ್ದಿ. ನಾನಿಲ್ಲಿ ನಾಲ್ಕೂವರೆ ಕಪ್ಪು ನೀರು ಹಾಕ್ತಾಯಿದ್ದೀನಿ. ಐದು ಕಪ್ಪು ಹಾಕಿದ್ರೆ ಸ್ವಲ್ಪ ಲಿಕ್ವಿಡ್ ಥರ ಆಗುತ್ತೆ. ನಾಲ್ಕೂವರೆ ಕಪ್ಪು ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗತ್ತೆ ಅಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಕುದಿ ಬಂದ ಮೇಲೆ ನಾವು ನುಚ್ಚನ್ನ ಹಾಕೋಬೇಕಾಗತ್ತೆ. ನೀವು ಇದರೊಳಗೆ ಮೆಂತ್ಯ ಸೊಪ್ಪು ಹಾಕೋಬಹುದು, ಶುಂಠಿ ಹಾಕೋಬಹುದು, ಬೆಳ್ಳುಳ್ಳಿ, ಜೀರಿಗೆ ಕೂಡ ಹಾಕೋಬಹುದು. ನಾವು ನುಚ್ಚು ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಕಲಿಸ್ಬೇಕಾಗತ್ತೆ, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರತ್ತೆ. ನೀವು ಎಣ್ಣೆ ಬದಲಿಗೆ ಸ್ವಲ್ಪ ತುಪ್ಪ ಕೂಡ ಹಾಕೋಬಹುದು ನುಚ್ಚು ಬೇಯಬೇಕಾದ್ರೆ. ಮೊದಲಿನ ಕಾಲದಲ್ಲೆಲ್ಲ ಬೆಳಗ್ಗಿನ ತಿಂಡಿಗೆ ನುಚ್ಚೆ ತಿಂತಾಯಿದ್ರು, ತುಂಬ ಗಟ್ಟಿ ಇದ್ದರು ಜನ. ಜೋಳದ ನುಚ್ಚಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ, ಹೆಲ್ದಿ ಕೂಡ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ.
ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದ ಒಳಗಡೆನೆ nucchu ರೆಡಿ ಆಗುತ್ತೆ. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನಾರ್ಮಲ್ ನೀವು ಯಾವುದಾದ್ರೂ ಪಾತ್ರೆಯಲ್ಲಿ ಮಾಡ್ಕೋಬಹುದು. ನಾನು ಇಲ್ಲಿ ಲಿಡ್ ಹಾಕ್ತಾ ಇಲ್ಲ, ಕೇವಲ ಒಂದು ಪ್ಲೇಟು ಮುಚ್ತಾ ಇದ್ದೀನಿ. ಉಪ್ಪು ಕಮ್ಮಿ ಆದರೆ nucchu ಏನಾಗುತ್ತೆ, ಉಕ್ಕಿ ಬಂದು ಹೊರಗಡೆ ಚೆಲ್ಲತ್ತೆ. ಅವಾಗವಾಗ ನೋಡ್ತಾ ಇರಿ. ನಾನಿಲ್ಲಿ ಗಟ್ಟಿ ಮೊಸರು ತೊಗೊಳ್ತಾ ಇದ್ದೀನಿ. ಮೊಸರನ್ನ ಕಡಿತಾ ಇದ್ದೀನಿ ಈ ರೀತಿ. ಇಲ್ಲಾಂದರೆ ನೀವು ಮಿಕ್ಸರಲ್ಲಿ ಕೂಡ ಮಾಡ್ಕೋಬಹುದು. ನಾನು ಫಸ್ಟಿಗೆ ಮೊಸರು ಕಡಿದಾದಮೇಲೆ ನೀರು ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ನೀರು ಚೆಲ್ಲೋಗತ್ತೆ. ಅದಕ್ಕೋಸ್ಕರ ನೀವು ಡೈರೆಕ್ಟಾಗಿ ಮಿಕ್ಸಿಯಲ್ಲಿ ಮಾಡ್ಕೋಬಹುದು. ಈ ರೀತಿ ಕಡಿಯೋದ್ರಿಂದ ಏನಾಗತ್ತೆ, ಬೆಣ್ಣೆ ಅದರಲ್ಲೇ ಉಳಿಯತ್ತೆ. ಮಿಕ್ಸಿಯಲ್ಲಿ ಮಾಡಿದ್ರೆ ಏನಾಗತ್ತೆ, ಬೆಣ್ಣೆ ಒಂದು ಸ್ವಲ್ಪ ಕರಗಿ ಹೋದಂಗೆ ಆಗತ್ತೆ. ಬಟ್ ಈ ರೀತಿ ನಾವು ಕೈಯಿಂದ ಮಾಡೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ, ಬೆಣ್ಣೆ ಸುಟ್ಟು ಹೋಗಲ್ಲ. ಮೊದಲಿನ ಕಾಲದೆಲ್ಲ ಇದೇ ರೀತಿ ಮೊಸರು ಕಡ್ ಕಡಿದ್ಬಿಟ್ಟು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತಾಯಿದ್ರು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಮಜ್ಜಿಗೆ ಸಾರು ತೆಳು ಬೇಕಂತಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಗಟ್ಟಿ ನಡೆಯುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊಳ್ಳಿ. ಬಟ್ ನುಚ್ಚಿನ ಜೊತೆ ಇದು ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಇರುತ್ತೆ. ಇಲ್ಲಿ ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇಲ್ಲಿ ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆಗೆ nucchu ಕೂಡ ರೆಡಿ ಆಗ್ತಾ ಇದೆ. ನಾವು ಬೆಳಗ್ಗೆ ತಿಂಡಿಗೆ ಈ ರೀತಿ ಮಾಡ್ಕೊಂಡು ತಿಂದರೆ ಬೇಗ ಹಸಿವು ಕೂಡ ಆಗಲ್ಲ ಮತ್ತು ಹೆಲ್ದಿ ಕೂಡ ಇರುತ್ತೆ. ಈಗಿನ ಮಕ್ಕಳಿಗಂತೂ nucchu ಅಂದರೆ ಏನೂ ಗೊತ್ತೇ ಇಲ್ಲ. ನಾನಿಲ್ಲಿ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಅಥವಾ ಪಾತ್ರೆ ತೊಗೊಳ್ಳಿ, ಅದರೊಳಗೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿ, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಕುಟ್ಟಿಬಿಟ್ಟು ಹಾಕಬಹುದು. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬೇಕಂದರೆ ನೀವು ಇದರೊಳಗೆ ಈರುಳ್ಳಿ ಕೂಡ ಹಾಕೋಬಹುದು. ಬಟ್ ಈರುಳ್ಳಿ ಹಾಕಿದ್ರೆ ಟೇಸ್ಟು ಅಷ್ಟೊಂದು ಚೆನ್ನಾಗಿ ಬರಲ್ಲ, ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ.
ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಕಡ್ದಿರುವಂಥ ಮಜ್ಜಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಬಿಸಿಗೆ ಮಜ್ಜಿಗೆ ಒಡೆಯತ್ತೆ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಗ್ಯಾಸ್ ಆನ್ ಇತ್ತಿತ್ತಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹುಳಿ ಇತ್ತು ಅಂದರೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೋಬಹುದು. ಬೆಲ್ಲ ಮತ್ತು ಸಕ್ಕರೆ ಆಪ್ಷನಲು, ಬಟ್ ಹುಳಿಗೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ರೆ ಟೇಸ್ಟು ಚೆನ್ನಾಗಾಗತ್ತೆ. ನಾನಿಲ್ಲಿ ಪೂರ್ತಿ ಬಾಯ್ಲ್ ಮಾಡ್ತಾ ಇಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕುದಿ ಬರಿಸ್ತೀರಾ ಅಂದರೆ ಲೋ ಫ್ಲೇಮಲ್ಲಿ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗತ್ತೆ, ಇಲ್ಲ ಅಂತಂದರೆ ಒಡೆಯತ್ತೆ. ಬೇಸಿಗೆ ಕಾಲದಲ್ಲಿ ಈ ರೀತಿ nucchu ಮತ್ತು ಮಜ್ಜಿಗೆ ಸಾರು ಕುಡಿಯೋದ್ರಿಂದ ದೇಹಕ್ಕೆ ತಂಪು. ನಾನಿಲ್ಲಿ ಹಸಿ ಕೊಬ್ಬರಿನ ಸ್ವಲ್ಪ ತುರಿತಾ ಇದ್ದೀನಿ. ನೀವು ಮೆಕ್ಕೆಜೋಳದಿಂದನೂ ಕೂಡ ನುಚ್ಚನ್ನ ತಯಾರಿಸಬಹುದು. ಮಜ್ಜಿಗೆ ಸಾರು ರೆಡಿಯಾಗಿದೆ. ಈ ಮಜ್ಜಿಗೆ ಸಾರಲ್ಲಿ ನಾವು ಅನ್ನ ಅಥವಾ ಹಳೆ ರೊಟ್ಟಿ ಇರತ್ತಲ್ವ, ಆ ರೊಟ್ಟಿಯಲ್ಲಿ ಮಜ್ಜಿಗೆ ಸಾರು ಹಾಕ್ಕೊಂಡು ತಿಂದರೆ ಅಂತೂ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ನೀವು ಒಂದ್ಸಲ ಆ ರೀತಿ ತಿಂದು ನೋಡಿ. ಈ ಕಡೆಗೆ nucchu ರೆಡಿಯಾಗಿದೆ. ನಾವು ನುಚ್ಚನ್ನ ಇವಾಗ ಮುಗುಚಬೇಕಾಗತ್ತೆ, ಯಾಕಂದರೆ ಸಾಫ್ಟಾಗಿ ಆಗತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗತ್ತೆ. ಇವಾಗ ನೀವು ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂತಂದರೆ ಬಿಸಿ ನೀರು ಹಾಕ್ಕೋಬಹುದು. ನಾನು ಮಜ್ಜಿಗೆ ಸಾರಲ್ಲಿ ತಿಂತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಮೊಸರು ಜೊತೆನೂ ಕೂಡ ತಿನ್ಬಹುದು ಅಥವಾ ಸಾಂಬಾರು ಜೊತೆನೂ ಕೂಡ ತಿನ್ಬಹುದು, ಅದು ಕೂಡ ಟೇಸ್ಟಿಯಾಗಿ ಆಗತ್ತೆ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.